ನುಗ್ಗೆಕಾಯಿಯ ಉಪಯೋಗಗಳು. ನುಗ್ಗೆಕಾಯಿ ತನ್ನ ಪೌಷ್ಟಿಕ ಮತ್ತು ಔಷಧೀಯ ಗುಣಗಳಿಂದ ಹಲವು ಉಪಯೋಗಗಳನ್ನು ಹೊಂದಿದೆ. ಇಲ್ಲಿ ಕೆಲವು ಮುಖ್ಯ ಉಪಯೋಗಗಳನ್ನು ವಿವರಿಸಲಾಗಿದೆ. ಆರೋಗ್ಯದ ಅನುಕೂಲತೆಗಳು. ನುಗ್ಗೆಕಾಯಿ ತನ್ನ ಪೌಷ್ಟಿಕ ಮತ್ತು ಔಷಧೀಯ ಗುಣಗಳಿಂದ ಹಲವು ಉಪಯೋಗಗಳನ್ನು ಹೊಂದಿದೆ. ಇಲ್ಲಿ ಕೆಲವು ಮುಖ್ಯ ಉಪಯೋಗಗಳನ್ನು ವಿವರಿಸಲಾಗಿದೆ. ಮೂಳೆಗಳನ್ನು ಬಲಪಡಿಸಲು. ನುಗ್ಗೆಕಾಯಿಯಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಇದೆ. ಇದು ಮೂಳೆಗಳನ್ನು ಬಲಪಡಿಸುತ್ತದೆ. ರಕ್ತವನ್ನು ಶುದ್ಧೀಕರಿಸಲು. ನುಗ್ಗೆಕಾಯಿಯ ರಸವನ್ನು ಸೇವನೆ ಮಾಡುವ ಮೂಲಕ ರಕ್ತವನ್ನು ಶುದ್ಧೀಕರಿಸಬಹುದು. ಅಡುಗೆಯಲ್ಲಿ ಬಳಕೆ. ಸಾಂಬಾರ್ ಮತ್ತು ಪಲ್ಯ. ನುಗ್ಗೆಕಾಯಿಯಿಂದ ಸಾಂಬಾರ್ ಮತ್ತು ಪಲ್ಯ ಹಾಗೂ ಯಾವುದೇ ರೆಸಿಪಿಯನ್ನು ಹೆಚ್ಚು ರುಚಿಕರವಾಗಿ ಮಾಡಬಹುದು. ಔಷಧೀಯ ಗುಣಗಳು. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವುದು. ನುಗ್ಗೆಕಾಯಿಯಲ್ಲಿರುವ ಪೌಷ್ಟಿಕಾಂಶಗಳು ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಗೆ ಸಹಕಾರಿ. ಹೊಟ್ಟೆಯ ಉರಿಯೂತ ಬಗೆಹರಿಸಲು. ನುಗ್ಗೆಕಾಯಿಯ ಗಿಡಮೂಲಿಕೆಯಿಂದ ಹೊಟ್ಟೆಯ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಪ್ರತಿರಕ್ಷಣಾ ಶಕ್ತಿಯನ್ನು ಹೆಚ್ಚಿಸುವುದು. ಇದರಲ್ಲಿರುವ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಸೌಂದರ್ಯದಲ್ಲಿ ಬಳಕೆ. ಚರ್ಮದ ಆರೋಗ್ಯಕ್ಕೆ ನುಗ್ಗೆಕಾಯಿಯ ಎಲೆಯ ಉಪಯೋಗದಿಂದ ಚರ್ಮದ ತಾಜಾತನವನ್ನು ಹೆಚ್ಚಿಸಬಹುದು. ಕೂದಲ ಬೆಳವಣಿಗೆಗೆ ನುಗ್ಗೆಕಾಯಿ ತೈಲವನ್ನು ಕೂದಲಿಗೆ ಬಳಸಬಹುದು. ನುಗ್ಗೆಕಾಯಿ ದೈನಂದಿನ ಜೀವನದಲ್ಲಿ ವಿವಿಧ ರೀತಿಯಲ್ಲಿ ಬಳಸುವ ಮೂಲಕ ಉತ್ತಮ ಆರೋಗ್ಯ ಮತ್ತು ಜೀವನ ಶೈಲಿಯನ್ನು ಕಾಪಾಡಬಹುದು. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.